Hi, welcome to my channel. ಇವತ್ತಿನ ಸ್ಪೆಷಲ್ಲು ವೈಟ್ ಪಾಸ್ತಾ. ಮೊದಲು ಒಂದು ಪಾತ್ರೆಗೆ ನೀರು ಹಾಕಿ ಕಾಯಲಿಟ್ಟಿದ್ದೇನೆ. ವಿಡಿಯೋ ಲೆಂತ್ ಆಗುತ್ತೆ ಅಂತ ಅಂದ್ಬಿಟ್ಟು ಮೊದಲೇ ಕಾಯಕ್ಕಿಟ್ಟಿದ್ದೆ. ಈಗ ಇದಕ್ಕೆ ಸ್ವಲ್ಪ ಉಪ್ಪು, ಒಂದು ಸ್ಪೂನ್ ಎಣ್ಣೆ, ಪಾಸ್ತಾ ಹಾಕಿ ಐದರಿಂದ ಹದಿನೈದು ನಿಮಿಷಗಳ ಕಾಲ ಬೇಯಿಸಿಕೊಳ್ಳಬೇಕು. ಈಗ ನೋಡಿ, ಪಾಸ್ತಾ ಬೆಂದಿದೆ. ಬೆಂದಿರೋ ಪಾಸ್ತಾವನ್ನು ಸೋಸಿ ಸೈಡಿಗೆ ಇಟ್ಕೊಳ್ಳೋಣ. ಈಗ ಇನ್ನೊಂದು ಬಾಣಲಿಗೆ ಸ್ವಲ್ಪ ಎಣ್ಣೆ, ಬಟರ್ ಹಾಕಿ ಪಲಾವ್ ಎಲೆ, ಐದರಿಂದ ಆರು ಹಚ್ಚಿದ ಹಸಿಮೆಣಸಿನಕಾಯಿ, ಎರಡು ಈರುಳ್ಳಿ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ನಂತರ ಕ್ಯಾಪ್ಸಿಕಮ್ ಹಾಕ್ಕೊಳ್ಳೋಣ. ತರಕಾರಿ ಆಪ್ಷನಲ್ಲು, ನಿಮಗೆ ಯಾವ್ದು ಬೇಕಿದ್ದರೂ ಹಾಕೋಬೋದು. ಬಟಾಣಿ, ಬೀನ್ಸು, ಕ್ಯಾರೆಟು ಎಲ್ಲ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಫ್ರೈ ಮಾಡಿ ಚಿಲ್ಲಿ ಫ್ಲೇಕ್ಸ್ ಹಾಕ್ಕೊಳ್ಳೋಣ. ಇದು ಬಾಟಲ್ ಸಿಗುತ್ತೆ, ಇಲ್ಲಾಂದರೆ ಮನೇಲೇ ಮೆಣಸಿನ್ಕಾಯಿನ ಮಿಕ್ಸಿಗೆ ಹಾಕಿ ತರಿ ತರಿಯಾಗಿ ಪುಡಿ ಮಾಡ್ಕೋಬೋದು. ಈಗ ಇದಕ್ಕೆ ಕಾಯಿಸಿರುವಂಥ ಒಂದು ಗ್ಲಾಸ್ ಹಾಲು ಹಾಕೋತಾ ಇದ್ದೀನಿ. ಈಗ ಕ್ರೀಮಿ ಪೇಸ್ಟಿಗೆ ಒಂದು ಸ್ಪೂನ್ ಮೈದಾ, ಒಂದು ಸ್ಪೂನ್ ಕಾರ್ನ್ಫ್ಲೋರ್, ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಮಿಕ್ಸ್ ಮಾಡಿರೋದನ್ನು ಈಗ ಇದಕ್ಕೆ ಲೋ ಫ್ಲೇಮಲ್ಲಿ ಹಾಕಿ ತಿರುಗಿಸೋಣ. ಹೈ ಫ್ಲೇಮ್ ಮಾಡಿದ್ರೆ ತುಂಬ ಗಟ್ಟಿ ಆಗುತ್ತೆ. ಲೋ ಫ್ಲೇಮಲ್ಲೇ ಮಾಡ್ಕೊಂಬನ್ನಿ. ಕ್ರೀಮಿ ಪೇಸ್ಟ್ ಥರ ಬರಬೇಕಲ್ಲ, ಅದಕ್ಕೋಸ್ಕರ. ಈಗ ನೋಡಿ, ಈ ಥರ ಆಗಿದೆ. ಇದಕ್ಕೀಗ ಬೇಯಿಸಿಟ್ಟುಕೊಂಡಿರುವಂಥ ಪಾಸ್ತಾವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಪಾಸ್ತಾನ ಮತ್ತು ಬಿಸಿಯಲ್ಲಿರಬೇಕಿದ್ರೇ ತಿನ್ನಬೇಕು. ಆರ್ತಾ ಆರ್ತಾ ಅದು ಗಟ್ಟಿ ಆಗುತ್ತೆ. ಮಕ್ಳಿಗಂತೂ ಇದು ತುಂಬ ಇಷ್ಟವಾದ ತಿಂಡಿ. ಇದು ವೀಟಲ್ಲೂ ಸಿಗುತ್ತೆ, ನಾನು ವೀಟ್ ತೊಗೊಂಡಿದ್ದೀನಿ. ಇದು ಮೈದಾದು ಸಿಗುತ್ತೆ. ನಿಮ್ಗೆ ಯಾವ ಶೇಪ್ ಬೇಕಿದ್ರೂ ಪಾಸ್ತಾ ಸಿಗುತ್ತೆ. ನೋಡಿ, ಇವಾಗ ಈ ಥರ ಗಟ್ಟಿ ಆಗುತ್ತೆ. ಇದ್ರ ಮೇಲೆ ಇವಾಗ ಮಕ್ಳಿಗೆ ತುಂಬ ಇಷ್ಟ ಚೀಸ್ ಹಾಕ್ಕೊಳ್ಳೋಣ. ಚೀಸ್ ಹಾಕಿ ಐದು ನಿಮಿಷ ಪ್ಲೇಟನ್ನು ಮುಚ್ಚಿ ನಂತರ ತಿರುಗಿಸಿ. ಈಗ ಪಾಸ್ತಾ ರೆಡಿಯಾಗಿದೆ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಒಮ್ಮೆ ನೀವು ಟ್ರೈ.